Yes, two hundred percent lucky, because ನಾನು ಸಿನಿಮಾ ಫಸ್ಟು ಸೀರಿಯಲಿಗೆ ಹೇಗೆ ಬಂದೆ ನನಗೀಗಲೂ ಗೊತ್ತಿಲ್ಲ. ಪ್ಯೂರ್ ಒಂದು ಟ್ರೈ ಮಾಡಿ ನೋಡೋಣ ಅಂತ ಅಂದ್ಕೊಂಡೆ, ಸೀರಿಯಲಿಗೆ ಬಂದೆ. ಸೊ ಸಿನಿಮಾ ಒಂದು ಸಿನಿಮಾ ಮಾಡಿದ್ರೆ ಸಾಕು ಅಂತ ನಾನು ಅಂದ್ಕೊಳ್ತಾ ಇದ್ದೆ. ಬಟ್ ಬ್ಯಾಕ್ ಟು ಬ್ಯಾಕ್ ಅಂಥ ಒಂದು ವೆರಿ ಸ್ಪೆಷಲ್ ಸ್ಪೆಷಲ್ ರೋಲ್ಸ್ ನನಗೆ ಸಿಕ್ಕಿರೋದು I am extremely lucky ಅಂತ ಅಂತ ಅನ್ಸುತ್ತೆ. ಸಿ, ಕ್ಯಾರೆಕ್ಟರೇ ವಿಭಿನ್ನವಾಗಿದೆ ಆ್ಯಂಡ್ ಪ್ರಿವಿಯಸ್ ರೋಲ್ಸ್ಗೆ ಕಂಪೇರ್ ಮಾಡಿಕೊಂಡ್ರೆ ಅದರಲ್ಲಿ ತುಂಬ ಸ್ಮಾಲ್ ಏಜ್ ಒಂದು ಚೈಲ್ಡ್ಹುಡ್ ಸ್ಕೂಲ್ ಗರ್ಲ್ ಕ್ಯಾರೆಕ್ಟರ್ ಅಥವಾ ತಂಗಿ ಆ ಥರ ಒಂದು ಸ್ವಲ್ಪ ಸಣ್ಣ ಹುಡುಗಿ ಕ್ಯಾರೆಕ್ಟರ್ ಇತ್ತು ಇತ್ತು. ಇವಾಗ ಲವ್ಲಿನಲ್ಲಿ ಅಡಲ್ಟ್ ಆ್ಯಂಡ್ ಅದೇ ಕ್ಯೂಟ್ನೆಸ್ ಇಲ್ಲೂ ಕ್ಯಾರಿ ಆಗಿದೆ. So that is very special. Yes, ಅವ್ರದ್ದು ಅವ್ರ ಸ್ಕ್ರೀನ್ ಅಪಿಯರೆನ್ಸೇ ಎಷ್ಟು ಇಷ್ಟ ಆಗ್ತಿತ್ತು ಅಂತಂದರೆ, ದೋ ಅವರು ನೆಗೆಟಿವ್ ವಿಲನ್ ರೋಲ್ಸ್ ಮಾಡ್ತಾಯಿದ್ರು, ಎಲ್ಲ ಹುಡುಗಿರ್ಗೂ ಫುಲ್ ಇಂಪ್ರೆಸ್ ಮಾಡಿಬಿಡ್ತಾಯಿದ್ರು ಆ ಥರ. ಸೊ ಲವ್ಲಿನಲ್ಲಿ ನಾನು ವಸಿಷ್ಠ ಅವ್ರ ಜೊತೆ ನನಗೆ scenes ಇದೆ ಅಂತ ಗೊತ್ತಾದಾಗಲೇ ಹಾ ಡ್ರೀಮ್ ಕಮ್ ಟ್ರೂ ಅಂತ ಅನಿಸ್ತಾ ಇತ್ತು. ಬಟ್ ಎಂಗೇಜ್ಮೆಂಟ್ ವಿಷಯ ಕೇಳಿ ಸ್ವಲ್ಪ ಇಷ್ಟೇ ಇಷ್ಟೊಂಚೂರು ಅಯ್ಯೋ we miss the chance ಅಂತ ಅನ್ಸುತ್ತೆ. I'm just joking. Vasishtha ಅವರು ಎಷ್ಟು ಪ್ರೊಫೆಷ್ನಲ್ ಅಂತ ಅಂದರೆ, ಅವ್ರದ್ದೇ ಆದ ಒಂದು ಪರ್ಸ್ನಲ್ ಗತ್ತು ಅಂದರೆ ಆ ಕ್ಯಾರೆಕ್ಟರಿಗೆ ಅಥವಾ ಅವ್ರದ್ದೇ ಒಂದು ಗತ್ತಿದೆ, ಅದ್ರ ಜೊತೆಗೆ ನಮ್ಮನ್ನು ಎಷ್ಟು ಕಂಫರ್ಟಬಲ್ ಫೀಲ್ ಮಾಡಿಸ್ತಾರೆ ಅಂತಂದರೆ, ತೀರಾ ತುಂಬ ಮಾತಾಡಿ ಮಾತಾಡಿ ಅಂತನೂ ಅಲ್ಲ, ಅವ್ರ ಪ್ರೆಸೆನ್ಸ್ ಕಾಮ್ ಪ್ರೆಸೆನ್ಸ್ ಕೊಡ್ತಾರೆ. ಸೊ ಅಲ್ಲಿ ನಮಗೆ ಭಯ ಆಗಲಿಲ್ಲ ನನಗೆ. ಸೊ ಈಸಿಯಾಗಿ ಲೈಕ್ ಶೂಟ್ ಮುಗೀತು, scenes ಎಲ್ಲ ಕಂಪ್ಲೀಟ್ ಆಯಿತು. He's completely a professional person. ಅವ್ರ ವಾಯ್ಸ್ನ ಎಷ್ಟು ರೀತಿ ಎಷ್ಟು ಒಂದು ಯುನೀಕಾಗಿ ಯೂಸ್ ಮಾಡ್ಕೋತಾರೆ ಅಂತಂದರೆ, ಅವ್ರು ಏನು ಜನ್ರಲ್ ಆಗಿ ಮಾತಾಡ್ತಾರೆ ಆ ಥರ ಡೈಲಾಗಲ್ಲಿ ಹೇಳಲ್ಲ ಅವರು. ಆ್ಯಂಡ್ ಅವರು ತುಂಬ ವಾಯ್ಸ್ ಮಾಡ್ಯುಲೇಷನ್ ಮಾಡ್ಕೊತಾರೆ. ಆ್ಯಂಡ್ ಏನಾದರೂ ಅಪ್ರಿಷಿಯೇಟ್ ಮಾಡಿದ್ರೆ ಆ ಶಾರ್ಟಲ್ಲಿ ಏನಾದ್ರು ನಾವು ಎಕ್ಸ್ಟ್ರಾ ಒಂದು ಡೈರೆಕ್ಟರ್ ಹೇಳಿದ್ಕಿಂತ ಒಂದು ಎಕ್ಸ್ಟ್ರಾ ಏನಾದರೂ ಮಾಡಿದರೆ ಅದನ್ನು ಸ್ಮಾಲ್ ಸ್ಮಾಲ್ ಥಿಂಗ್ಸ್ನು ಅಪ್ರಿಷಿಯೇಟ್ ಮಾಡ್ತಾರೆ. ಆ್ಯಂಡ್ ಕರೆಕ್ಷನ್ ಏನೇ ಇದ್ದರೂ, ಸಿ ಸಮ್ಟೈಮ್ಸ್ ಏನಾಗುತ್ತೆ ಅಂತಂದರೆ ನಾವು ಸ್ವಲ್ಪ ಬೇಗ ಬೇಗ ಶೂಟ್ ಮಾಡಬೇಕು, ಒಂದಿನದಲ್ಲಿ ಈ scenes ಆ ಸ್ಪಾಟಲ್ಲಿ ಈ ಸೀನ್ ಶೂಟ್ ಮಾಡಬೇಕಂತ ಹರಿಬರಿಲಿ ಇರ್ತೀವಿ. ಆ ಟೈಮಲ್ಲೂ ಅವರು ನಮ್ಮನ್ನೆಲ್ಲ ಅನ್ನೋದೇನೋ ಒಂದು ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಕರೆಕ್ಷನ್ಸ್ ಇದ್ದರೆ ಮಾಡಿ ನಿಲ್ಲಿಸಿ, ಇಲ್ಲ ಇದು ನೋಡು ಕರೆಕ್ಟ್ ಮಾಡ್ಕೊ, ಹೋಗಿ ನೋಡ್ಕೊಂಡು ಬನ್ನಿ ಮಾಡಿ ಅಂತ ಒಂದು ನಮಗೆ ಒಂದು ಆಪರ್ಚುನಿಟಿ ಮಾಡಿಕೊಡ್ತಾರೆ. Because ಅವ್ರಿಗೂ ಗೊತ್ತಿದೆ as an actor, so he has come from the scratch, so he knows the value of every single shot and every single scene. So ಅದನ್ನು ನಮಗೂ ಒಂದು ವೆರಿ ಪ್ರೊಫೆಷ್ನಲಿ ಹೆಲ್ಪ್ ಮಾಡಿದ್ದಾರೆ ಅಂತ ಹೇಳ್ಬೋದು. He is extremely lovely and he's a very gentleman. We are very I am very glad ಅವ್ರ ಜೊತೆ ಒಂದು ಆ್ಯಕ್ಟ್ ಮಾಡೋ ಚಾನ್ಸ್ ಸಿಕ್ತು ಅಂತ.
ಎಸ್, ಇಷ್ಟೆಲ್ಲ ಯೋಚನೆ ಮಾಡಿರಲಿಲ್ಲ ಮುಂಚೆ. ಬೇರೆ ಲ್ಯಾಂಗ್ವೇಜಲ್ಲಿ ಹೋಗ್ತೀನಿ, ಅಲ್ಲಿನೂ ಇಂಟ್ರೊಡ್ಯೂಸ್ ಆಗ್ತೀನಿ, ಅಲ್ಲಿನೂ ನನ್ನ ನೋಡ್ತಾರೆ ಅಂತ. ಬಟ್ ನನಗೇನು ಮ ತಲೇಲಿತ್ತು ಅಂತಂದರೆ, ನನಗೇನು ಒಂದು ರೆಸ್ಪಾನ್ಸಿಬಿಲಿಟೀಸ್ ಕೊಟ್ಟಿದ್ದಾರೆ, ನನಗೇನು ಕ್ಯಾರೆಕ್ಟರ್ ರೆಸ್ಪಾನ್ಸಿಬಿಲಿಟೀಸ್ ಇದೆ, ಅದನ್ನ ನಾನು ಅಚ್ಚುಕಟ್ಟಾಗಿ ಮಾಡಬೇಕು, ಅದೊಂದು ನನಗೆ ತಲೇಲಿತ್ತು. ಸೊ ಅದನ್ನು ನಾನು ಮಾಡಿದ್ದೀನಿ. ಅದಾದಮೇಲೆ ಏನು ಅಂದರೆ ಹೊರಗಡೆ ಎಲ್ಲ ಏನು ಹೋಗ್ತಾ ಇದೆ ಬೇರೆ ಲ್ಯಾಂಗ್ವೇಜಸಲ್ಲಿ, ಆಮೇಲೆ ಓವರ್ಸೀಸ್ ಏನು ರಿಲೀಸ್ ಆಗ್ತಿದೆ, ಇದೆಲ್ಲ ಚೆರಿ ಆನ್ the cake ಅಂತ ಹೇಳ್ಬೋದು. ಸ್ಟೆಫಿ ಜೊತೆ ಹೆಚ್ಚು scenes ಇಲ್ಲ ನನಗೆ on screen, but she's we she never made me feel like I am superior, ಯಾರ್ you have a less screen space, ಆ ಥರ it was, ಆ ಥರ ಇರಲೇ ಇರಲಿಲ್ಲ. ಎಲ್ಲರೂ ತುಂಬ ಏನು ಹೇಳ್ತಾರೆ, ತುಂಬ ಪ್ರೀತಿಯಾಗಿ ನಡ್ಕೊತಾರೆ. ಆ್ಯಂಡ್ ಅವ್ರಿಗೆ ಗೊತ್ತಿದೆ ಪ್ರೊಫೆಷ್ನಲಿ ಹೇಗಿರಬೇಕು ಅಂತ. It's it's a good team. ಎಲ್ಲರಿಗೂ ಇಂಥ ಅವಕಾಶ ಸಿಗಲ್ಲ. ಸಿ, ಎಷ್ಟೊಂದು ಜನ ಇವಾಗ ಸಿನಿಮಾ ಮಾಡಬೇಕು, ಕಾಣಿಸ್ಕೋಬೇಕು ಅಂತ ಅಂತಾರೆ. ನಾ ಸೊ ನಮ್ಗೆ ಈ ಥರ ಅವಕಾಶ ಸಿಕ್ಕಿದೆ, ಅದಕ್ಕೆ ಖುಷಿ. ಆ್ಯಂಡ್ ಎಸ್ಪೆಷಲಿ ಇಂಥ ಟೀಮ್ ಸಿಕ್ಕಿರೋದಕ್ಕೆ ತುಂಬ ಖುಷಿ ಪಡ್ತೀನಿ. ಎಸ್ ಡೈರೆಕ್ಟರ್ ನಮ್ಮ ಚೇತನ್ ಸರ್ ಬಗ್ಗೆ ಹೇಳ್ಬೇಕಂತಂದರೆ, every single shot, every single scene ಅವ್ರಿಗೆ ಒಂಥರ ಏನಂದರೆ do or die ಅನ್ನೋ ಕಾನ್ಸೆಪ್ಟಲ್ಲಿ. ಸೊ ಇದು ಹಿಂಗೆ ಬೇಕು, ಹಿಂಗೆ ಮಾಡಬೇಕು, ಹಿಂಗೆ ಮಾಡ್ತೀವಿ, he fights for it. So literally ಹೆಂಗೆ ಅಂದರೆ, ಈಗ ಶಾಟ್ ನಡೀತಾ ಇದೆ, ಇವಾಗ ಒಂದು ಸೀನ್ ನಡೀತಾ ಇದೆ, ಇಲ್ಲೊಂದೇನೋ ಎಕ್ಸ್ಪ್ಲೇನ್ ಮಾಡ್ಕೊಂಡು ಬಂದಿದ್ದಾರೆ, ಪ್ರಾಪರ್ಟೀಸ್ ಅಥವಾ ಸಮಥಿಂಗ್ ಏನೋ ಕ ಸರಿಯಾಗಿಲ್ಲ ಅಂತಂದರೆ ಅಲ್ಲಿ ನಿಲ್ಲಿಸಿ ಇಲ್ಲಿ ಬಂದು ಒಂದು ರೌಂಡ್ ಕ್ವಿಕ್ ಜಗಳ ಮಾಡಿ, ಕ್ವಿಕ್ ಕಾನ್ವರ್ಸೇಷನ್ ಮಾಡಿ, ಸೊ ವಾಪಸ್ ಬಂದು ಅದೇನು ಬೇಕೋ ಅದನ್ನೇ ಇಟ್ಕೊಂಡು ಶೂಟ್ ಮಾಡ್ತಾರೆ.